ಈ ವಾರ gicha giligili ಮತ್ತು nannamma super star ಮಹಾಮಿಲನದೊಂದಿಗೆ ಪ್ರೇಕ್ಷಕರನ್ನು ರಂಜಿಸಲು ಬರುತ್ತಿದೆ. ಈ ಮಹಾಮಿಲನದ ಸಂಚಿಕೆಯಲ್ಲಿ ಎಲ್ಲೆಡೆ ಟ್ರೆಂಡಿಂಗ್ನಲ್ಲಿ ಇರುವ ಸಾಂಗ್ ಕರಿಮಣಿ ಮಾಲೀಕ ನೀನಲ್ಲ ಎಂಬ ಸಾಂಗ್ಗೆ ನೃತ್ಯವನ್ನು ಮಾಡಿದ್ದಾರೆ. ಆದರೆ ಸಾಂಗ್ಗೆ ನೃತ್ಯ ಮಾಡಿರುವುದು ವಿಶೇಷವೇನೂ ಅಲ್ಲ. ಈ ಸಾಂಗನ್ನು ಮತ್ತೊಮ್ಮೆ ಇಲ್ಲಿ ರಿಮಿಕ್ಸ್ ಮಾಡಲಾಗಿದೆ. ರಿಮಿಕ್ಸ್ ಮಾಡಿರುವ ಸಾಂಗ್ ಬಹಳ ಅದ್ಭುತವಾಗಿ ಮೂಡಿಬಂದಿದೆ ಅಂತಾನೆ ಹೇಳಬಹುದು ವೀಕ್ಷಕರೇ. ಅದೇನಪ್ಪ ಅಂದರೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ಎಂಬ ಸಾಲುಗಳು ಬಂದಾಗ ದೇಶಪಾಂಡೆ ಫೋಟೋವನ್ನು ತೋರಿಸಿ ಕರಿಮಣಿ ಮಾಲೀಕ ನೀನಲ್ಲ ಅಂತ ತೋರಿಸುತ್ತಾರೆ ಸ್ಪರ್ಧಿಗಳು. ನಂತರ ಮತ್ತೊಮ್ಮೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಸೃಜನ್ ಲೋಕೇಶ್ ಅವರ ಫೋಟೋವನ್ನು ತೋರಿಸಿ ನೀನಲ್ಲ ಎಂದು ಹೇಳುತ್ತಾರೆ. ಆ ನಂತರ ಅವರು ಅಲ್ಲ ಇವರು ಅಲ್ಲ ಮತ್ತೆ ಇನ್ಯಾರು ಎಂದು ಕೇಳಿದಾಗ ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಕೋಕಿಲ ಅಂತ ಹೇಳುತ್ತಾರೆ. ಆಗ ಸಾಧು ಕೋಕಿಲ ಅವರು ನಾನು ನೋಡಿದ ತಕ್ಷಣ ಪುನೀತನಾದೆ ಎಂದು ಹೇಳುತ್ತಾರೆ. ಅವರು ಬಂದು ಕರೆದ ತಕ್ಷಣ ಎಂಗೇಜ್ ಆದೆ ಎಂದು ಸಾಧು ಕೋಕಿಲರವರು ಹೇಳುತ್ತಾರೆ. ನಂತರ ಸೃಜನ್ ಲೋಕೇಶ್ ಅವರು ಈ ಒಂದು ಪರ್ಫಾರ್ಮೆನ್ಸ್ಗೆ ಸಿಗಲೇಬೇಕು ಸೂಪರ್ ಗಿಲಿಗಿಲಿ ಎಂದು ಬಜಾರನ್ನು ಒತ್ತುತ್ತಾರೆ. ನಂತರ ಜಡ್ಜಸ್ಗಳು ಮತ್ತು ಸ್ಪರ್ಧಿಗಳು ಕೂಡ ಈ ಕರಿಮಣಿ ರಿಮಿಕ್ಸ್ ಸಾಂಗ್ಗೆ ನೃತ್ಯವನ್ನು ಮಾಡುತ್ತಾರೆ. ವೀಕ್ಷಕರೇ, ನೀವೇನಾದರೂ gicchi giligili ಮತ್ತು nannamma super ಸ್ಟಾರ್ನ ಅಭಿಮಾನಿ ಆಗಿದ್ದರೆ ಭಾನುವಾರದ ಸಂಚಿಕೆಯಲ್ಲಿ ಇದನ್ನು ನೀವು ವೀಕ್ಷಿಸಬಹುದು. ವೀಕ್ಷಕರೇ, ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.